ಆರ್ಎಸ್ಎಸ್ಗೆ ಸಂಬಂಧಪಟ್ಟಂತಹ ಅನ್ನೆಸೆಸರಿ ಆಗಿ ಅದರ ಬಗ್ಗೆ ಇವತ್ತೇನು ಡೈವರ್ಟ್ ಮಾಡ್ಕೊಂಡು ಹೊರಟಿದ್ದಾರೆ ಇವತ್ತು ಏನಾಗಿದೆ ರಾಜ್ಯದಲ್ಲಿ ಅಂತ ಹೇಳಿ ಡೈವರ್ಟ್ ಮಾಡ್ಕೊಂಡು ಹೊರಟಿದ್ದಾರೆ ಇವತ್ತು ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಮಳೆಯ ಅನಾಹುತಗಳಿಂದ ಇಡೀ ರಾಜ್ಯ ಕಂಗಾಲಾಗಿದೆ ನೀವು ಅದ್ರ ಬಗ್ಗೆ ಗಮನ ಹರಿಸಬೇಕು ಬೆಂಗಳೂರು ನಗರದ ಗುಂಡಿಗಳು ತುಂಬಿಸ್ತಕ್ಕಂಥದಕ್ಕೆ ಈ ಒಂದು ತಿಂಗಳು ಟೈಮ್ ಕೊಟ್ಟರೆ ಮುಗಿದೋಯ್ತು ನಿಮ್ಮ ಟೈಮ್ ಈಗ ಮತ್ತೇನೋ ಒಂದು ವಾರ ಕೊಟ್ಟಿದೆ ಮೊದಲು ಅದು ನೋಡಿ ಜನ ಸಾಯ್ತವ್ರೆ ಗುಂಡಿಗಳಲ್ಲಿ ಬಿದ್ದು ಅದನ್ನ ಸರಿಪಡಿಸ್ಕೊಳ್ಳಿ ಆರ್ ಎಸ್ ಎಸ್ ಬಗ್ಗೆ ಈಗ ಚರ್ಚೆ ಮಾಡಿ ಏನು ಉಪಯೋಗ ನಿಮ್ಗೆ ಏನಿದೆ ಈಗ ಚರ್ಚೆ ಮಾಡೋ ಅಂಥದ್ದು ಅದರಿಂದ ನಾನು ಈ ಸರ್ಕಾರಕ್ಕೆ ಇಳ್ದಿದೆ ಇದೆಲ್ಲ ಬಿಟ್ಟು ಯಾಕಂದ್ರೆ ಕಳೆದ ಎರಡು ವರ್ಷದಿಂದ ಅಧಿಕಾರದ ಹಸ್ತಾಂತರದ ಬಗ್ಗೆನೆ ಎರಡು ವರ್ಷ ನಿಮ್ ಕಾಲ ಕಳೆದಿದ್ದೀರಿ ಹಲವಾರು ಬೆಳವಣಿಗೆಗಳಾಗಿದ್ದಾವೆ ಅದೆಲ್ಲ ಒಂದು ಭಾಗ ಅದ್ರ ಜೊತೆಗೆ ಅದೆಂಥದ್ದೋ ಬುರುಡೆ ಕತೆ ಅಂತೇಳಿ ಯಾರೋ ಕಂಪ್ಲೇಂಟ್ ಕೊಟ್ಟರು ಅಂತ ಹೇಳಿ ಮೂರು ತಿಂಗಳು ನಾಲ್ಕು ತಿಂಗಳು ಬರೀ ಬುರುಡೆ ಕಥೆಯೇ ಆಗೋಯಿತು ರಾಜ್ಯದೊಳಗೆ ಅಂತಿಮವಾಗಿ ಸಿಕ್ಕಿದ್ದೇನೋ ಸೊನ್ನೆ ಈಗ ತಿಂದ್ರೋಡಿಗೂ ಮೊನ್ನೆ ಏನೋ ಕೋರ್ಟಲ್ಲಿ ಈಗಾಗಲೇ ಅದೆಂಥದೋ ವೆಪನ್ ಇತ್ತು ಅಂತೇಳಿ ನೋಟಿಸ್ ಕೊಟ್ಟಿದ್ರಲ್ಲ ಗಡಿಪಾರು ಅಂತ ಹೇಳಿ ಅದಕ್ಕೂ ಈಗ ಸ್ಟೇ ಕೊಟ್ಟಾಯ್ತು ಏನು ಸಾಧನೆ ಮಾಡಿದ್ರಿ ಅದರಿಂದ ಇವತ್ತು ಈ ಆರ್ ಎಸ್ ಎಸ್ನ ವಿಷಯದಲ್ಲಿ ಪ್ರತಿನಿತ್ಯ ನೀವು ಟೀಕೆ ಮಾಡೋದು ಬಿಟ್ಟು ನಿಮ್ಮ ಕೆಲಸ ಏನಿದೆ ಸರ್ಕಾರ ನಡೆಸತಕ್ಕಂಥದ್ದು ಅದರ ಕಡೆ ಗಮನ ಆಗ್ಬೋದು ಸಿಎಂ ಆಗ್ಬೇಕು ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಅವರ ಏನು ಒಂದು ಸಮಿತಿ ಕೊಟ್ಟಿರ್ತಕ್ಕಂಥ ಒಂದು ಕಾನ್ಸ್ಟಿಟ್ಯೂಷನ್ ಇದೆ ಈ ದೇಶದಲ್ಲಿ ಯಾರು ಬೇಕಾದರೂ ಏನು ಬೇಕಾದ್ರೂ ಆಗ್ಬೋದು ರಾಜಕೀಯ ಅದರಿಂದ ಒಂದು ಹೆಸರುಗಳನ್ನು ಹೇಳ್ಕೊಂಡು ನಾನು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ ಈಗ ಯಾರು ಬೇಕಾದ್ರೂ ಇವತ್ತು ಈ ಸಂವಿಧಾನದ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶ ಏನಿದೆ ಅದು ಅವ್ರ ಪಕ್ಷ ಸೇರಿರ್ತಕ್ಕಂಥದ್ದು ಅವ್ರು ಮಾಡ್ಕೋಬೇಕು ಯಾರನ್ನ ಮಾಡಬೇಕು ಯಾರನ್ನ ಬಿಡ್ಬೇಕು ಅವ್ರಿಗೆ ಸೇರ್ಕೊಂಡಿದ್ ನನಗೇನಾದ ಕಟ್ಟಿ ನೀವ್ ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿದಿನ ನಮ್ಮ ಜೀನಿ ಕ್ಲೀನ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ